ಬೆಲೆಗಳನ್ನ ನಿಯಂತ್ರಣ ಮಾಡಿದ್ರು, ಆಹಾರ ಪದಾರ್ಥಗಳ ಬೆಲೆಗಳನ್ನ ನಿಯಂತ್ರಣ ಮಾಡಿದ್ರು. ಆದರೆ ಇವರು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಒಳ್ಳೆಯ ದಿನಗಳನ್ನು ಬರ್ತವೆ ಅಂತ ಹೇಳಿದ ಮೇಲೆ ಎಲ್ಲ ಪದಾರ್ಥಗಳ ಬೆಲೆಗಳನ್ನ ಏರಿಸಿದ್ರು. ನಿಮಗೆ ನರೇಂದ್ರ ಮೋದಿ ಅವರು ಬಂದ ಮೇಲೆ ಬೆಲೆ ಏರಿಕೆ ಹೇಗಾಗಿದೆ, ನರೇಂದ್ರ ಮೋದಿ ಅವರು ಬರೋದಕ್ಕಿಂತ ಮುಂಚಿತವಾಗಿ ಏನ್ ಬೆಲೆಗಳಿದ್ದು, ಇದನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಚಿನ್ನ ಹತ್ತು ಗ್ರಾಂ ಚಿನ್ನಕ್ಕೆ ಅವತ್ತು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇತ್ತು. ಇವತ್ತು ಒಂದು ಲಕ್ಷ ಚಿಲ್ಲರೆ ರೂಪಾಯಿ. ಯಾರ ಕಾರಣ ಇದಕ್ಕೆ? ನರೇಂದ್ರ ಮೋದಿ ಅವರೇ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹತ್ತು ಗ್ರಾಂ ಚಿನ್ನಕ್ಕಿದ್ದದ್ದು ಇವತ್ತು ಒಂದು ಲಕ್ಷ ಚಿಲ್ಲರೆ ಆಗಿದೆಯಲ್ಲ, ಇದಕ್ಕೆ ನೀವೇ ಕಾರಣ. ಹೌದು ಅಲ್ಲ? ಹೌದು ಅಲ್ಲ? ಬೆಳ್ಳಿ ಒಂದು ಕೆಜಿ ಬೆಳ್ಳಿಗೆ ನಲವತ್ಮೂರು ಸಾವಿರ ರೂಪಾಯಿ ಇತ್ತು. ಇವತ್ತು ತೊಂಬತ್ತ ನಾಲ್ಕು ಸಾವಿರ ರೂಪಾಯಿ. ನಲವತ್ಮೂರು ಸಾವಿರದಿಂದ ತೊಂಬತ್ತು ನಾಲ್ಕು ರೂಪಾಯಿ ಆಗಿದೆ. ಅವತ್ತು ಒಂದು ಡಾಲರ್, ಅಮೆರಿಕನ್ ಡಾಲರ್, ಅದರ ಬೆಲೆ ಇಂಡಿಯನ್ ರೂಪಾಯಿಗಳು ಐವತ್ತೊಂಬತ್ತು ರೂಪಾಯಿ ಇತ್ತು. ಐವತ್ತೊಂಬತ್ತು ರೂಪಾಯಿ ಇತ್ತು. ಇವತ್ತು ಎಂಬತ್ತಾರು ಎಂಬತ್ತೇಳು ರೂಪಾಯಿಗಳು. ನರೇಂದ್ರ ಮೋದಿಜಿ ಏನ್ ಹೇಳಿದ್ರಿ ಜನರಿಗೆ? ನಾವು ರೂಪಾಯಿನ ಸಮಕ್ಕೆ ತರ್ತೀವಿ, ಡಾಲರ್ ಬೆಲೆಯನ್ನ ರೂಪಾಯಿ ಸಮಕ್ಕೆ ತರ್ತೀವಿ ಅಂತ ಹೇಳಿದ್ರು. ಆದ್ರೆ ಐವತ್ತು ರೂ ಐವತ್ತೊಂಬತ್ತು ರೂಪಾಯಿ ಇದ್ದಂತ ಒಂದು ಡಾಲರ್ ಬೆಲೆ ಇವತ್ತು ಎಂಬತ್ತಾರು ರೂಪಾಯಿ ಎಂಬತ್ತೇಳು ರೂಪಾಯಿ ಆಗಿದೆ. ಇದಕ್ಕೆ ಯಾರ ಕಾರಣ? ಯಾರ್ರೀ ಕಾರಣ? ಸಿಮೆಂಟು ಐವತ್ತು ಕೆಜಿ ಸಿಮೆಂಟು ಇನ್ನೂರ ಅರವತ್ತೆಂಟು ರೂಪಾಯಿ ಇದ್ದದ್ದು ನಾಲ್ಕುನೂರ ಹತ್ತು ರೂಪಾಯಿ ಆಗಿದೆ.
Ammonium phosphate ಸಾವಿರದ ನೂರ ಇಪ್ಪತ್ತೈದು ರೂಪಾಯಿ ಇದ್ದದ್ದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ರೈತರ ಬಗ್ಗೆ ಮೊಸಳೆ ಕಣ್ಣೀರು ಸುರಿಸ್ತಿರಲ್ಲ, ಯಾಕೆ ಗೊಬ್ಬರದ ಬೆಲೆ ಹೆಚ್ಚು ಮಾಡಿದ್ರಿ? ಇದನ್ನ ನರೇಂದ್ರ ಮೋದಿ ಅವರು ಉತ್ತರ ಕೊಡಬೇಕಾಗ್ತದೆ ಈ ದೇಶದ ರೈತರಿಗೆ. ಸಕ್ಕರೆ ಒಂದು ಕೆಜಿ ಸಕ್ಕರೆ ಅರವತ್ತು ರೂಪಾಯಿ ಇದ್ದದ್ದು ಎಪ್ಪತ್ತೆರಡು ರೂಪಾಯಿ ಆಗಿದೆ. ಅಕ್ಕಿ ಮೂವತ್ತು ರೂಪಾಯಿ ಇದ್ದದ್ದು ಅರವತ್ತಾರು ರೂಪಾಯಿ ಆಗಿದೆ. ಬ್ರೆಡ್ಡು ಮೂವತ್ತೈದು ರೂಪಾಯಿ ಇದ್ದದ್ದು ಎಪ್ಪತ್ತು ರೂಪಾಯಿ ಆಗಿದೆ. ಅಡುಗೆ ಎಣ್ಣೆ ಅರವತ್ತೆಂಟು ರೂಪಾಯಿ ಇದ್ದದ್ದು ನೂರ ಒಂಬತ್ತು ರೂಪಾಯಿ ಆಗಿದೆ. ಗೋಧಿ ಹತ್ತು ಕೆಜಿ ಇನ್ನೂರ ಎಪ್ಪತ್ತು ರೂಪಾಯಿ ಇದ್ದದ್ದು ನಾನೂರ ಇಪ್ಪತ್ತು ರೂಪಾಯಿ ಆಗಿದೆ. ರಾಗಿ ಒಂದು ಕೆಜಿ ಇಪ್ಪತ್ತು ರೂಪಾಯಿ ಇದ್ದದ್ದು ಅರವತ್ತೈದು ರೂಪಾಯಿ ಆಗಿದೆ. ಉಪ್ಪು ಒಂದು ಕೆಜಿ ಏಳು ರೂಪಾಯಿ ಇದ್ದದ್ದು ಇಪ್ಪತ್ತೆರಡು ರೂಪಾಯಿ ಆಗಿದೆ. ಟೀ ಇನ್ನೂರ ಐವತ್ತು ಗ್ರಾಮ್ ತೊಂಬತ್ತೈದು ಇದ್ದದ್ದು ನೂರ ಮೂವತ್ತೈದು ಆಗಿದೆ. ಸಿಮೆಂಟು, ಗೊಬ್ಬರ, ಪೆಟ್ರೋಲ್, ಡೀಸೆಲ್, ಗ್ಯಾಸ್. ಇವತ್ತು ಇಲ್ಲಿ ಗ್ಯಾಸ್ಗಳಿಗೆಲ್ಲ ನಾವು ಹೂನಾರ್ಗಳನ್ನು ಹಾಕಿದ್ದೀವಿ. ಮನಮೋಹನ್ ಸಿಂಗ್ ರವರ ಕಾಲದಲ್ಲಿ ಒಂದು ಸಿಲಿಂಡರ್ ಗ್ಯಾಸ್ ನಾಲ್ಕುನೂರ ಹದಿನಾಲ್ಕು ರೂಪಾಯಿ. ಇವತ್ತು ಒಂದು ಗ್ಯಾಸ್ ಸಿಲಿಂಡರ್ ಬೆಲೆ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ. ನರೇಂದ್ರ ಮೋದಿಜಿ ಗ್ಯಾಸ್ ಬೆಲೆ ಏರಿಸ್ಬಿಟ್ಟು ಪೆಟ್ರೋಲ್ ಸುಮಾರು ಎಪ್ಪತ್ತ ಒಂದು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕನೇ ಇಸ್ವಿನಲ್ಲಿ, ಇವತ್ತು ನೂರ ಎರಡು ರೂಪಾಯಿ. ಡೀಸೆಲ್ ನಲವತ್ತು ರೂಪಾಯಿ ಇತ್ತು ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಇವತ್ತು ತೊಂಬತ್ತೊಂದು ರೂಪಾಯಿ ನಾಲ್ಕು ಪೈಸೆ. ಯಾರ್ರೀ ಇದಕ್ಕೆಲ್ಲ ಕಾರಣ? ಬಿಜೆಪಿಯವರೇ. ಯಾರು ಇದಕ್ಕೆ ಕಾರಣ? ನರೇಂದ್ರ ಮೋದಿ ಅವರೇ. ಯಾರು ಇದಕ್ಕೆ ಕಾರಣ? ನೀವು ಬೆಲೆಯನ್ನೆಲ್ಲ ಏರಿಸಿ, ನಾವು ಗ್ಯಾಸ್ಗೆ ಮನಮೋಹನ್ ಸಿಂಗ್ ರವರು ಇರುವಾಗ ಸಬ್ಸಿಡಿ ಕೊಡ್ತಾ ಇದ್ದು ಸಬ್ಸಿಡಿ ಕೊಡ್ತಾ ಇದ್ದು ಆ ಸಬ್ಸಿಡಿಯನ್ನ ನಿಲ್ಸಿದ್ರಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ, ಅಥವಾ ಕಡಿಮೆ ಮಾಡಿದ್ರಿ. ಅದರಿಂದ ಇವತ್ತು ಬೆಲೆ ಏರಿಕೆ ಆಯಿತು, ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಯಿತು, ಪೆಟ್ರೋಲ್ ಡೀಸೆಲ್ ಬೆಲೆ ಆಯಿತು. ಅವತ್ತು ಮನಮೋಹನ್ ಸಿಂಗ್ ರವರು ಇರುವಾಗ ಒಂದು ಬ್ಯಾರಲ್ ಕ್ರೂಡ್ ಆಯಿಲ್, ಒಂದು ಬ್ಯಾರಲ್ ಕ್ರೂಡ್ ಆಯಿಲ್ ಸುಮಾರು ನೂರ ಹದಿನೆಂಟು ರೂಪಾಯಿ ಇತ್ತು, ನೂರ ಹದಿನೆಂಟು ಡಾಲರ್ಸ್ ಇತ್ತು. ನೂರ ಹದಿನೆಂಟು ಡಾಲರ್ಸ್ ಒಂದು ಬ್ಯಾರಲ್ಗೆ, ನೂರ ಹದಿನೆಂಟು. ಇವತ್ತು ಅರವತ್ತೈದು ಡಾಲರ್ಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿನಲ್ಲಿ ಐವತ್ತಾರು ಡಾಲರ್ಸ್ ಇಳಿದಿತ್ತು. ಅದನ್ನ ವರ್ಗಾವಣೆ ಮಾಡಿದ್ರ? ವರ್ಗಾವಣೆ ಮಾಡಿದ್ರ? ಮಾಡಲಿಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟ್ನಲ್ಲಿ ಕ್ರೂಡ್ ಆಯಿಲ್ ಬೆಲೆ ಕಡಿಮೆ ಆದ್ರೂ ಕೂಡ ಒಂದು ಡಾಲರ್ಗೆ ನಲವತ್ತು ಐವತ್ತು ಡಾಲರ್ಗಳು ಕಡಿಮೆ ಆದ್ರೂ, ಒಂದು ಬ್ಯಾರೆಲ್ಗೆ ನಲವತ್ತೈವತ್ತು ಡಾಲರ್ಗಳು ಕಡಿಮೆ ಆದ್ರೂ ಕೂಡ ನೀವು ಕಡಿಮೆ ಮಾಡ್ಲಿಲ್ವಲ್ಲ. ಅದರಿಂದ ಇವತ್ತು ಬೆಲೆ ಏರಿಸಿದವರು ಅವರು. ಇವತ್ತು ನಮ್ಮ ಮೂತಿಗೆ ಹಾಕಿ ನೀವು ನಮ್ಮ ಮುಖದ ಮೇಲೆ ಏರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಮಾನ ಮರ್ಯಾದೆ ಏನಾದ್ರು ಇದೆಯಾ ನಿಮಗೆ ಅಂತಕ್ಕಂಥದ್ದನ್ನ ಹೇಳ್ಬೇಕಾಗ್ತದೆ. ನಮ್ಮ ಕಾರ್ಯಕರ್ತರು ಧೈರ್ಯದಿಂದ ಹೇಳ್ಬೇಕು. ಬೆಲೆ ಏರಿಕೆ ಮಾಡಿದವರು ನೀವು, ಪ್ರಹ್ಲಾದ್ ಜೋಶಿ ನೀವು ಮಾಡಿದ್ರಿ, ವಿಜಯೇಂದ್ರ ನೀವು ಮಾಡಿದ್ರಿ, ಅಶೋಕ ನೀವು ಮಾಡಿದ್ರಿ, ನಾವು ಮಾಡಲಿಲ್ಲ. ನರೇಂದ್ರ ಮೋದಿಯವರು ಮಾಡಲಿಲ್ಲ. ನಾವು ಒಂದು ವೇಳೆ ನಾವು ಬೆಲೆ ಏರಿಕೆ ಮಾಡಿದ್ರೆ ಬೇರೆ ರಾಜ್ಯಗಳಿಗಿಂತ, ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇರ್ತಕ್ಕಂಥ ರೀತಿಯಲ್ಲಿ ಬೆಲೆ ಏರಿಕೆ ಮಾಡಿದ್ದೀವಿ. ಹಾಲಿನ ಬೆಲೆ ಏರಿಸ್ಬಿಟ್ರು, ಹಾಲಿನ ಬೆಲೆ ಏರಿಸ್ಬಿಟ್ರು, ನಾಲ್ಕು ರೂಪಾಯಿ ಏರಿಸಿರೋದು ನಿಜ. ಆದ್ರೆ ಅದನ್ನ ಸರ್ಕಾರಕ್ಕೆ ಒಂದು ರೂಪಾಯಿನೂ ತಗೊಂಡಿಲ್ಲ, ಅಥವಾ ಕೆ ಎಂ ಎಫ್ಗೆ ತಗೊಂಡಿಲ್ಲ, ಮಿಲ್ಕ್ ಯೂನಿಯನ್ಗೆ ತಗೊಂಡಿಲ್ಲ. ಏನ್ ನಾಲ್ಕು ರೂಪಾಯಿ ಏರ್ಸಿದ್ದೀವಿ ಅಷ್ಟೂ ಹಣವನ್ನ ರೈತರಿಗೆ ವರ್ಗಾವಣೆ ಮಾಡಿದ್ದೇವೆ. ಇದು ಸರಿನಾ ತಪ್ಪ? ಆ ಐವತ್ತು ರೂಪಾಯಿ ಮೇಲಿದೆ ಒಂದು ಲೀಟರ್ ಹಾಲು. ಬೇರೆ ರಾಜ್ಯಗಳಲ್ಲಿ ಐವತ್ತು ರೂಪಾಯಿಗಿಂತ ಜಾಸ್ತಿ ಇದೆ. ನಮ್ಮಲ್ಲಿ ನಲವತ್ತ ಎರಡು ರೂಪಾಯಿ ಇತ್ತು, ನಾಲ್ಕು ರೂಪಾಯಿ ಜಾಸ್ತಿ ಮಾಡಿ ನಲವತ್ತಾರು ರೂಪಾಯಿ ಆಗಿದೆ. ಬೇರೆ ರಾಜ್ಯಗಳಲ್ಲೆಲ್ಲ ಐವತ್ತು, ನಲವತ್ತೆಂಟು, ಐವತ್ತೆರಡು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು ರೂಪಾಯಿಗಳಿದೆ ಒಂದು ಲೀಟರ್ ಹಾಲಿಗೆ. ಕರ್ನಾಟಕದಲ್ಲಿ ಕಡಿಮೆ ಇದೆ. ಹಾಗೇನೆ ಬಸ್ ದರನೂ ಕೂಡ ಮಹಾರಾಷ್ಟ್ರ, ಆಂಧ್ರ, ತೆಲಂಗಾಣ, ತಮಿಳುನಾಡು, ಕೇರಳ ಇವೆಲ್ಲಕ್ಕೂ ಹೋಲಿಕೆ ಮಾಡಿದ್ರೆ ಕಡಿಮೆ ಇದೆ. ನೀವು ನಮ್ಮ ಮೇಲೆ ಹೇಳ್ತೀರಾ? ನಾವು ಐದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೇವೆ.
ಅದನ್ನು ಕೂಡ ಟೀಕೆ ಮಾಡ್ತೀರಿ ನೀವು. ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟು ಕರ್ನಾಟಕದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ, ಹಣ ಇಲ್ಲ. ನಿಮಗೆ ಒಂದು ಉದಾಹರಣೆಯನ್ನ ಹೇಳಬೇಕು ಅಂತಂದ್ರೆ, ಕಳೆದ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗಿದ್ದದ್ದು ಐವತ್ತೆರಡು ಕೋಟಿ, ಐವತ್ತೆರಡು ಸಾವಿರ ಕೋಟಿ. ಅಂದ್ರೆ ಈ ವರ್ಷ ಈ ವರ್ಷ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಆಗಿರ್ತಕ್ಕಂಥದ್ದು ಎಂಬತ್ಮೂರು ಸಾವಿರ ಕೋಟಿ. ದಿವಾಳಿ ಆಗಿದೆ, ಪಾಪರಾಗ್ಬಿಟ್ಟಿದೆ ಸರ್ಕಾರ. ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ. ನಿಮ್ಗೆ ಹೇಳ್ತೀನಿ, ನೀರಾವರಿ ಇಲಾಖೆಗೆ ಈ ವರ್ಷ ನಾವು ಕೊಟ್ಟಿರ್ತಕ್ಕಂಥ ಹಣ ಇಪ್ಪತ್ತ ಎರಡು ಸಾವಿರ ಕೋಟಿ ರೂಪಾಯಿ ಮೇಜರ್ ಮತ್ತು ಮೀಡಿಯಂ ನೀರಾವರಿಗೆ. ಸಣ್ಣ ನೀರಾವರಿಗೆ ಮೂರು ಸಾವಿರ ಕೋಟಿ ರೂಪಾಯಿ ಹೆಚ್ಚಾಗಿ ಕೊಟ್ಟಿದ್ದೀವಿ. ಒಟ್ಟು ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ನೀರಾವರಿ ಒಂದೇ ಇಲಾಖೆಗೆ ಕೊಟ್ಟಿದ್ದೇವೆ. ಆರೋಗ್ಯ ಇಲಾಖೆ, ಪಿ ಡಬ್ಲ್ಯೂ ಇಲಾಖೆ, ಶಿಕ್ಷಣ ಇಲಾಖೆ, ಗ್ರಾಮೀಣಾಭಿವೃದ್ಧಿ ಇಲಾಖೆ, ಕುಡಿಯ ನೀರು, ಈ ಎಲ್ಲ ಇಲಾಖೆಗಳಿಗೂ ಕೂಡ ಹೆಚ್ಚು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದೇವೆ. ನಾನು ಜಾತಿ ಗಣತಿ ಬಗ್ಗೆ ಮಾತಾಡಲ್ಲ.